ಸಾಧನಗಳಂತಹ ಸಂಸ್ಥೆ ಪುಸ್ತಕ ಸಂಸ್ಥೆಯ ಒಂದು ವರ್ಷಕ್ಕೆ ಒಂದು ತಾಲ ಕೋಟಿಗೂ ಅಧಿಕ ವಹಿವಾಟು ಮಾಡಿದಂತಹ ದಾಖಲೆ ಬರೆದ ಸಂಸ್ಥೆ ಜೊತೆಗೆ ಅನುವಾದಕ್ಕೆ ಹೊತ್ತು ಹೊಬ್ಬದಕ್ಕೆ ಕೋರಿತಾ ಇಲ್ಲಿ ನಮ್ಮ ವೀರಲೋಕ ಪುಸ್ತಕ ಸಂಸ್ಥೆಯ ಒಂದು ಕಿರು ಚಿತ್ರವನ್ನ ಸಾಧ ಭಾಗಿಸಿದೆ ನಾವು ಅದರ ನೋಡಿಕೊಂಡು ಬರ ಪರಿಚಾರಿಕೆ ಅಂದಾಗ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಓದುಗರಿಗೆ ತಲುಪಿಸೋದಷ್ಟೇ ಅಲ್ಲದೆ ಎಲ್ಲ ಬಗೆಯ ಹೊಸ ತಲೆಮಾರಿನ ಓದುಗರಿಗೂ ಕೂಡ ತಲುಪಿಸ್ಬೇಕು ಅನ್ನೋದು ಹಂಪನ ಗಾಳಿಯನ್ನ ನೀಡುತ್ತೆ ಹಾಗೆ ಹಂಪನ ಅವರು ಓದುಗರಿಗೆ ಒಳ್ಳೆಯ ಗಾಳಿ ಸಾಹಿತ್ಯದ ಗಾಳಿಯನ್ನ ನೀಡೋದ್ರ ಜೊತೆಗೆ ಹೊಸ ತಲೆಮಾರಿನ ಪ್ರತಿಭೆಗಳಿಗೆ ಸಾಹಿತ್ಯಾಸಕ್ತರಿಗೆ ಹಲವು ರೀತಿಯಲ್ಲಿ ದಣಿವಾರಿಸಿದವರು ಹಂಪನ ಹಾಗಾಗಿ ಕಾರ್ಯಕ್ರಮದ ಉದ್ಘಾಟನೆ ಸಸಿಗೆ ಇದೆಲ್ಲರೂ ಚಪ್ಪಾಲೆಯನ್ನು ಜೊತೆಗೂಡಿಸಿದ್ರೆ ಈ ಉದ್ಘಾಟನೆ ಮತ್ತಷ್ಟು ನನ್ನ ಅಭಿಪ್ರಾಯ ಜರ್ಮನ್ ಭಾಷೆಯಲ್ಲಿ ಪ್ರದರ್ಶನ ಆಗುತ್ತೆ ಜರ್ಮನ್ ದೇಶದವರು ಹಂಪನವರ ಮೇಲಿನ ಗೌರವದಿಂದ ಹೊರ ವರ್ಷಗಳಿಂದ ಅನೇಕ ಅದ್ಭುತ ಕೆಲಸಗಳನ್ನು ಮಾಡಿದೆ ಕನ್ನಡ ಸಾಹಿತ್ಯ ಒಂದು ಮಾರುಕಟ್ಟೆ ಇಲ್ಲ ಅನ್ನುವಂತಹ ಹೊತ್ತಲ್ಲಿ ಅದರ ಮಾರುಕಟ್ಟೆಯನ್ನು ಹಿಕ್ಕಿಸುವ ತಂದೆಯ ಸುಪುತ್ರ ಬದುಕಿನ ಇಷ್ಟು ವರ್ಷಗಳ ಕಾಲ ಓದುಗರಿಗೆ ಪ್ರೀತಿಯನ್ನೆರೆದಂತಹ ತಂದೆಗೆ ಒಂದು ತಿಳಿದಿರಬಹುದು ಕಾಳಿದಾಸ ಕವಿಗೆ ಸಿಕ್ಕಂತಹ ಈ ಖಡ್ಗದ ಒಂದು ಕಥೆ ಈ ಹಂಪನ ಅವರ ವಿಚಾರದಲ್ಲಿ ನಿಜವಾಗ್ತಿದೆ ನಾನು ಯಾವೊಬ್ಬರು ಕವಿ ಬರೆದಿದ್ದ ಓದಿದ್ದೆ ಪಂಪನಿಂದ ಹಂಪನಿ ಹಂಪನ ಅವರು ಸೃಷ್ಟಿಸಿರುವಂತಹ ಒಂದು ಸಂಚಲನವೇ ಅಂತಂದು ಅಂದ್ರೆ ಅತಿಶಯೋಕ್ತಿ ಅಲ್ಲ ಮನೆ ಮುಖ್ಯಮಂತ್ರಿಗಳು ಹಂಪನ ಅವರ ಕೈಗೆ ಇದೀಗ ಖಡ್ಗೌಲು ತೊಡಿಸುತ್ತಿದ್ದಾರೆ ಯಕ್ಷ ಯಕ್ಷಿಯರು ನೋಪಿಯ ಕಥೆಗಳು ಕಮ್ಮಟದ ಕಿಡಿಗಳು ಕವಿವರ ಕಾವಧಿ ಹಿಂದುವರ್ಮನ ಇತಿವೃತ್ತ ವಿಷ್ಣುವರ್ಧನ ವಿಜಯಾದಿತ್ಯ ಕೀರ್ತಿ ವರ್ಮ ಶಾಸನಗಳಲ್ಲಿ ಎರಡು ವಂಶಗಳು ಸಾಂತರರು ಒಂದು ಅಧ್ಯಯನ ಅನನ್ಯ ಹೀಗೆ ಹತ್ತು ಹಲವು ಸಂಶೋಧನಾ ಕೃತಿಗಳನ್ನ ಕನ್ನಡ ಓದಿಕೊರೆ ಕೈ ಸುಂದರವಾದಂತಹ ಉಡುಗೊರೆ ಇದನ್ನ ಮನೆ ಮುಖ್ಯಮಂತ್ರಿಗಳು ತರೀತಾ ಇದ್ದಾರೆ ಏನಿದೆ ಆ ಫೋಟೋದಲ್ಲಿ ಅನ್ನೋದು ಸ್ವಲ್ಪ ಕುತೂಹಲ ಕೆಡೆ ಮಾಡಿದೆ ನಾವು ನಿಮ್ಗೆ ಸಾಕ್ಷಿ ಆಗ್ತಿದ್ದೇವೆ ಮುಖ್ಯಮಂತ್ರಿಗಳು ಮಾತನಾಡ್ತಾ ಹೇಳಿದ್ರು ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ ರಾಜಕೀಯ ಪ್ರಾರಂಭ ಮಾಡಿದ ದಿನಗಳಿಂದಲೇ ಹಂಪನ ಅವರೊಂದಿಗೆ ಒಂದು ಸುಂದರ ಒಡನಾಟ ಇತ್ತು ಅಂತ ಪ್ರಾಯಶಃ ಆ ಒಡನಾಟವೇ ಇವತ್ತು ಈ ವೇದಿಕೆಯಲ್ಲಿ ಸಮಾಗಮ ಆಗುವಂತೆ ಮಾಡಿದೆ ಕನ್ನಡ ಸಂಸ್ಕೃತಿ ಹಾಗೂ ಸಾಹಿತ್ಯ ಲೋಕದ ಮೇರು ಪರ್ವತ ಹಂಪನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ವೀರ ಲೋಕ ಸಂಸ್ಥೆಯಿಂದ ತಯಾರಾದಂತಹ ಒಂದು ಉಡುಗೊರೆ ಅಂದ್ರೆ ದಯಮಾಡಿ ನೋವು ಮಾಡ್ಕೊಡ್ಬೇಕು ವಿಡಿಯೋ ಕೂಡ ಚಿತ್ರೀಕರಣ ಮಾಡ್ತಿದ್ದಾರೆ ಅವರಿಗೆ ತೊಂದರೆ ಆಗ್ಬೋದು ಸರ್ ಒಂದು ನಿಮಿಷ ಫೋಟೋ ಓಕೆ ಇದೇ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಕೂಡ ಹೇಳ್ಬೇಕು ಕಳೆದ ಬಾರಿ ದಸರಾ ಉದ್ಘಾಟನೆ ಕೂಡ ಹಂಪ ನಾಗರಾಜ್ರು ಮಾಡಿದ್ರು ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಅದು ಕೂಡ ಅವಿಸ್ಮರಣೀಯ ಘಟ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂದ್ರೆ ಹಂಪನ ನಾವು ನಾಡೋಜ ಅಂತೀವಿ ಪ್ರೊಫೆಸರ್ ಅಂತೀವಿ ಪ್ರಶಸ್ತಿಗಳ ಸರ್ದಾರ ಅಂತೀವಿ ಇದೇ ಸಂದರ್ಭ ನೋಡಿ ಅವರು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ಕಳಕಳಿ ಅಂದರೆ ಬರ್ತಿದ್ರು ಮೀಟಿಂಗ್ ಅಲ್ಲಿ ಬಂದು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು ಅದು ಒಂದು ಪ್ರಜಾಪ್ರಭುತ್ವದ ವೇದಿಕೆ ಅಲ್ವಾ ಜಿ ಬಿ ಅಂತಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅದು ಒಂದು ವೇದಿಕೆ ಎಲ್ಲ ಎಮ್ ಎಲ್ ಎಗಳು ಮೆಂಬರ್ಗಳಿರ್ತಿದ್ರು ಎಲ್ಲ ಮಿನಿಸ್ಟ್ರಿಗಳು ಮೆಂಬರ್ಗಳು ಇರ್ತಿದ್ರು ಬಂದು ಅವ್ರ ಅಭಿಪ್ರಾಯ ವ್ಯಕ್ತ ಮಾಡಬಹುದಾಗಿತ್ತು ಅದು ತಪ್ಪಿಸ್ಕೊಂಡು ಬೆಂಗಳೂರಿನ ಅಭಿವೃದ್ಧಿಗೆ ವಿರೋಧಿಗಳು ಅಂತ ಹೇಳಿ ನನಗನ್ಸುತ್ತೆ ಆಮೇಲೆ ವಿಕೇಂದ್ರೀಕರಣಕ್ಕೆ ವಿರೋಧಿಗಳು ಅಂತ ಅನಿಸುತ್ತೆ ಅವರೇ ಇದು ಪ್ರಾರಂಭ ಮಾಡದ್ದು ಈಗ ಬೆಂಗಳೂರು ಅನ್ವೀಲ್ಡಿ ಆಗ್ಬಿಟ್ಟದೆ ಅದಕ್ಕೆ ನಾ ಜನರಿಗೆ ಒಳ್ಳೆ ಆಡಳಿತ ಕೊಡಬೇಕಾದ್ರೆ ಅವ್ರಿಗೆ ಸೌಲಭ್ಯ ಕೊಡಬೇಕಾದ್ರೆ ಮತ್ತು ಸರಿಯಾದ ರೀತಿಯಲ್ಲಿ ಆಡಳಿತ ನಡೀತಾ ಇದೆಯಾ ಅಂತ ನೋಡ್ಕೋಬೇಕಾದ್ರೆ ಅದನ್ನು ವಿಭಾಗ ಮಾಡ್ಲೇಬೇಕು ಅಂತ ಹೇಳಿ ಹೇಳದವ್ರು ಅವರು ಈಗ ಅವರು ವಿರೋಧ ಮಾಡ್ತಾರೆ ಅವ್ರ ಅಧಿಕಾರಕ್ಕೆ ಬರಲ್ವಲ್ಲಮ್ಮ